ಕವಲ ಮಾಡೋದತ್ತಿ ನಮ್ಮ ಬ್ಯಾಗ ನಮ್ಮ ಬಾಸ್ಕೆಟ್ ನಮ್ಮ ಎಲ್ಲ ಏ ಕಾಕಾ ಗವಲ ಮಾಡದಲ್ಲ ಹಾ ಅದಕ್ಕೆ ಹೋಗೇನ ಹೇಳತಯರು ಏನಂತ ದಂಗಿ ಎಲ್ಲ ಅವನಿಂದ ಆಗಿತಾ ಬಿಟ್ಟಲ್ಲ ದೇವರ ದೊಡ್ಡವ ಹನುಮಾಪ್ಪ ದೊಡ್ಡವ ಬಹಳ ಹೆಚ್ಚು ನಮ್ಮ ತೇಳತಯರು ಅವ್ಲು ಹೇಳ್ತಾನೆ ದಂಗಿ ನಡಿಲ್ಲ ತಿರಕ ಕಾಕಾ ವಳೆ ತಗದಿ ಹಾಲಿ போரா பதா கலா முக ஜாதி முக ஜி ஆக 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 ஆ

ಎರಡ ಕಾಮ ಕುಡಿದ ಮ್ಯಾಲ ಬಂದಿಂದಾಗಡೆ ಮೋಟರ್ದಾಗ ಬಂದಿ ಆಗಿ ಆಗ ಆಗಿ ಆಗ ಆಗಿ ಆಕಾರದಾಗ ಇದ್ದಿದ್ದಿಲ್ಲ ನಿಮ್ಮ ತಂದೆ ಶಕ್ತಿ ಹೊಕ್ಕಾಳು ಸಂದಿ ಸಂದಿ ಆಯಿ ಹೊಕ್ಕಾಳು ಸಂದಿ ಸಂದಿ ಆಗ ಆಗಿ ಆಗ ತಾಂಗಡಿ ಬಾಬು ತಗದ ಹೇಳಿರಿ ತೀ ಸೋದಿ ಕಾಲಿಗೇರಿ ತೋ ಸೋದಿ

ಏನೇನ್ ಹೇಳಿ ಯಾವ ಪಂಡರಪುರದ ವಿಠಲ ಬಂದತ್ತ ಜೀಜಾಬಾಯಿ ಮನಿಗಿ ಆಕಿ ಕಾಲಾಗ ಮುಳ್ಳ ಮುರಿದಿತ್ತ ಹೌದು ಅಡಿವ್ಯಾಗ ದನ ಮೇಯುವಾಗ ಈಕಿ ಕಾಲಾಗ ಮುಳ್ಳು ಮುರಿದಿತ್ತು ಕಾಲನ ಮುಳ್ಳು ತಗಿಲಾ ಕ್ವಾದ ಏ ಏಪನಿ ಯಾವ ಮಗಾದಿಯನೋ ಯಾರ ಮಗಾದಿ ನನ್ನ ಹೊಟ್ಟೆಯಾಗ ಹುಟ್ಟಬೇಕಾಗಿತ್ತಲ್ಲೋ ನನ್ನ ಕಂದಳ ತಗಿ ಹೌದು ಮತ್ತೆ ಮುಂದೆ ನನ್ನ ಹೊಟ್ಟೆಯಾಗ ಹುಟ್ಟಬೇಕಾಗಿತ್ತಲ್ಲೋ ನನ್ನ ಮಗನ ಅಂದಾಗ ಅವಾಗ ಸಣ್ಣ ಹುಡುಗಿ ಹೇಳದತ್ತ ಏನಂತ ವಿಠಲಂತ ಹೇಳದ್ಯಾವ ಅಲ್ವಾ ನಿನ್ನ ಹೊಟ್ಟೆಗೆ ಹುಟ್ಟತ್ ಹೇಳತಿ ಮತ್ತೆ ನಿನ್ನ ಮನೆಯಾಗದ ದಿನನಿತ್ಯ ನನ್ನ ಕಸಬರ್ಗಿಲೇ ಬಡಿತಿಲೆ ಹೌದಿಲ್ಲ ನಿನ್ ಮನೆಯಾಗದನ್ನೇ ಅಂದಾಗ ಹೋದ್ ಜ್ಞಾನೋದಯ ಆತತ್ ಪಂಡ್ರಾಪುರ್ ಬಿಟ್ಟಲ್ಲ ಬಂದು ಜ್ಞಾನ ಉದಿ ಮಾಡಿ ಅನಕಿಗೇತ್ರಿ ಆ ಹೇಳ ಇವತ್ತು ಶಿವಶಕ್ತಿ ಒಕ್ವಾದ ಅಪ್ಪನ ಬೆಳೆಸಲಾಕ್ ಬಂದ್ರೆ ನಮ್ಮ ಜೋಡಿ ಕಲಾವಿದರ ಮೌಲಕಕ್ಕ ಪಾಂಡ್ರಾಪುರ್ ಬಿಟ್ಟಲ್ಲ ನನಗ ದೊಡ್ಡವಾಗ ಇರ್ಬೇಕು ನನಗ ದೊಡ್ಡವಲ್ಲವೇ ಅಲ್ಲವ ನಿನಗ ಎಲ್ಲಿ ಕಮ್ಮಿ ಮಾಡಿ ನಿನ್ನ ಅಂತೇನ ಮಾತಿಗ ಮಾತ ಮೂರ್ದ ನಿನ್ನ ಕೈಯಾಗ ಬಿಟ್ಟಲ್ಲ ದೊಡ್ಡ ಅವ್ನು ಒಟ್ಟ ದೊಡ್ಡವಲ್ಲ ಅವನ ಸುದ್ದಿ ಏನೇನಾಗೈತಿವ ಇದು ಅಲದ ಮೌಲ ಕಾಕ ಮತ್ತೇನ ಈ ಪಂಡರಪುರದ ವಿಟ್ಟಲ ಬಂದನ ಸಲಗರ ಊರ ಚಂಜಿ ಆದಂಗ ಆದೋ ಹಾದಿ ಬಿಡತೀರಿ ಹಿಂಗ ಬಾಳ ಬಹಳ ದೊಡ್ಡ ತಿಳಿಸುವೆ ನಿನಗ ಸಿರಿ ಒಟ್ಟ ಓಬಾರದೆ ನಿಮ್ಮ ಪಾಂಡ್ರಪೂರ ವಿಠರಿ ಸೀರಿ ಸತ್ತ ಸಕ್ಕು ಬಾಯಿ ದನಗಿ ಕೇಳ ಕೇಳ್ತೀನೋ ಒಂದ ಒಂದೊಂದ ಟೈಮ್ ಒಳಗ ಸಕ್ಕು ಬಾಯಿ ಇದ್ಳು ಏನಾಯ್ತುವ ಸಕೋಬಾಯಿ ತನ್ನ ತವರ ಮನೆಯ ಒಳಗ ಇದ್ದಾಗ ತಾನ ಧರ್ಮ ದೈವುಳ್ಳವ್ರ ಇದ್ರು ಆಕೆಯ ಮನಿಯಾಗ ವರ್ಷಕ್ಕೊಮ್ಮೆ ಹೋಗ ಪೂರ್ವಕ ಹೋಗುತ್ತಿದ್ರು ಸಕ್ಕೋಬಾಯಿ ದೊಡ್ಡ ಬಳಕ ಬಳಕಾಕಿನ ಮಾಡಿ ಕೊಟ್ಟರು ಮಾಡಿ ಕೊಟ್ಟ ಬಳಕ ಗಂಡನ ಮನೆಗೆ ಹೋಗ್ಯ ಅವರ ಮನೆಯಾಗ ಒಟ್ಟು ಭಕ್ತಿ ಇದ್ದಿದ್ಯಾವಾಗೆ ದಾನ ಧರ್ಮ ಮಾಡ್ತಿದ್ಯೆಲ್ಲ ಪಾಂಡ್ರಾಪುರ್ಕ ಹೋಗ್ತಿದ್ಯಾ ಏನೈತ್ರಿ ಪಂಡ್ರಾ ಹೋಗುವ ಪದ್ಧತಿ ಎತ್ತ ಸಕ್ಕುನ ಮನಿ ಒಳಗ ಆಷಾರಿ ದಿಂಡಿ ಹಾದ ನಡೆದ ಕೇಳ್ರಿ ಆವಾಗ ಸಕ್ಕು ಬಾಯಿ ಎದ್ದಕ್ಕೆ ಹೇಳತ್ತಾಳ ತೀಮಾವಾಗ ಅವ್ರ ಮನೆಯಾಗಿದ್ದಾಗ ನಾನು ಪಂಡ್ರಾಪುರಕ್ಕ ಏ ದಿಂಡಿ ಮಾತ್ರ ನಡದೈತಿ ಈಗ ಪಂಡರಪುರ ನಾನು ಹೋಗತನ ದಿಂಡಿ ಸಂಗಾಟ ಪಂಡರಪುರಕ್ಕೆ ಹೋಗ್ತಾನಂದ್ರ ಅತ್ತಿ ಮಾವ ಕಳಸಲಿ ಒಂದ ದಿನ ಕಳೆದ ಒಪ್ಪ ಕೇಳ್ರಿ ಆವಾಗ ನೀರು ತರಬೇಕಂತ ವಾದಳ ಕೈಯಾಗ ಕೊಡ ಹಿಡದಾಗ ಈಕಿ ನೀರ ತರ್ಲಕ ಹೋಗು ಅಂತ ಹೋಗುವಂತ ಹಾದಿ ಒಳಗ ದಿಂಡಿ ನಡೆದಿತ್ತು ಭಕ್ತಿ ಒಳಗ ಮೈಯ ಮರ್ತ ನಿತ್ತಾಳ ಹೋಗುವುದು ಭಾವ ಭಕ್ತಿ ದಾನುಳು ಹೌದವೇ ಸಕ್ಕುಬಾಯಿನ ಮಾಡಿ ಕೊಟ್ಟಲಕ್ಕಿ ಒಳಗ ದಾನ ಧರ್ಮ ಇದ್ದಿದಿಲ್ಲ ಇದಿಲ್ಲ ದೈವುಳ್ಳಿದಿಲ್ಲ ಹೌದಾ ಅದಕ್ಕೆ ಏನತು ಏನೈತ ಒಂದ್ ದಿವ್ಸ ಹೇಳ್ತಾಳ ಸಕ್ಕುಬಾಯಿ ಏನಂತ ಹೇಳ್ತಾಳು ಅತ್ತಿಮಾವಾಗ ಹೇಳುತ್ತಿದ್ದಾಗ ನಾವ್ ಪಂಡ್ರಾಪುರಕ್ ಹೋಗತಿದ್ರಿಪಾ ನಮ್ಮ ಪಂಡ್ರಾಪುರ್ಕ್ ಕಳಿಸ್ ಕೊಡ್ರಿ ಅಂದಾಗ ಎಲ್ಲಿ ಪಂಡ್ರಾಪುರ ಎಲ್ಲಿ ದೇವ್ರ ಯಾವ ಇಟ್ಟಲ್ಲ ಹೌದ ಎಲ್ಲಿ ಕಳ್ಸಂಗಿಲ್ಲ ಎಲ್ಲಿ ಹೋಗಂಗಿಲ್ಲ ಎಲ್ಲಿ ಬರಂಗಿಲ್ಲ ಕರಿತ ಚಾತ್ಯನ ದುಡಿದು ಒಂದು ರೊಟ್ಟಿ ಕುಡ್ತಿವ ಅದನ್ನ ತಿನ್ನುದು ಮನ್ಯಾಗ ಇರುದು ಹೌದು ಹೌದೌದು ಇದನ್ನ ಹೇಳಿದ ತಕ್ಷಣ ಅವಾಗ ಕೆಲವೊಂದು ದಿನ ಕಳ್ದುವ ಏನಾದ್ರಿಪ நீர் தர்லக்கொந்த கொடா தான் நீர் தர்ல நடு சோபாயிர் தர்லாரிண்டிஹா நடுவியில் அவ முரலக்கு ஏ திண்டிஹாத நடுவிய தப்பா பண்டர பூர ಮರ್ತಳ ಭಕ್ತಿ ಯಾವಳ ನೀರಿಗೆ ಬಂದು ನಂಬುದು ಮರ್ತ ಬಿಟ್ಟಳ ಕೇಳಿ ಅವರ ಕೊಡಾಲೆ ಇಟ್ಟ ತಿಂಡಿ ಸಂಗಟ ನಡೆದಾಳ ತಿಂಡಿ ಸಂಗಾಟ್ ಹೋಗಿ ಪಾಂಡ್ರಪುರ ಹೋಗ್ಯಾಳ ಸುತ್ತ ತಿರುಗಿ ವಿಠಲನ ದರ್ಶನ ಆದ ಬಳಿಕ ವಿಠ್ಠಲನ ದರ್ಶನ ಆದ ಬಳಿಕ ಸಕ್ಕುಗ ಕೆಟ್ಟ ಘಳಿಗೆ ಮತ್ತೇನು ರೀ ಸಕ್ಕು ಬಾಯಿ ಪ್ರಾಣ ಹೋಯ್ತ ಪಾಂಡ್ರಪುರ ವಿಠಲ ದೇವರ ಚಿಂತೆ ಮಾಡ್ತಾನೆ ಕೇಳಿಂಗ ನನ್ನ ಸನ್ನಿಧಾನಕ್ಕೆ ಬಂದ ಪ್ರಾಣ ಹೋಗಿ ಏ ಈಕೆನಾ ನಾನು ಹಿಂಗ ಬಿಟ್ರ ಭಕ್ತರ ಭಕ್ತಿ ಉಳಿಯುವುದೇ ಅಲ್ಲ ಅದಕ್ಕ ಹ್ಯಾಂಡ್ತಿ ಆದ ರಕ್ಮಾಬಾಯಿನ ಕರ್ದಾನು ಈಗ ಜೀವ್ಕಾಳು ತುಂಬಿ ತಗೊಂಡ ಬರಬೇಕ ನಾಕದಿಯಿಂದ ನಾಕದಿಯಿಂದಾಗ ಸಕ್ಕುನ ಜೀವ್ಕಾಳು ತುಂಬಿ ನೀನು ತರಬೇಕಂತ ಏನಾಯ್ತು ಏ ಹಿಂಗ ಮಾತ್ರ ಕೇಳ್ಕೊಂಡಾನು ರಕ್ಮಾಬಾಯಿಗ ತನಕ ನಾನು ಸೀರೆ ಉಟ್ಟ ನಿಂದ್ರತ ನಾಯಿಗ ಸಕ್ಕುನಗಂತ ಯಾವ್ ಮಾಡಿ ಹೋಗ್ತಾನ ಗಂಡನ ಮನಿ ಸೀರೆ ಒಟ್ಟ ಸಕುನ ಅವತಾರ ತಾಳೆ ನಾನು ನಿಂದ್ರತೇನೋ ಹೌದಾ ಏನಾಯ್ತು ಏನಾಯ್ತವ ಅವಾಗ ಹೇಳ್ತಾನ ರಕಮಾ ಬಾಯಿಗೆ ಪಂಡ್ರಾಪುರ ಬಿಟ್ಟಲ್ಲ ಕರೆದ ಟೊಂಕ ಮೇಲೆ ಕೈ ಇಟ್ಟ ನಿಂತಿದ್ದ ಏನಾಯ್ತು ಹೇಳ್ತಾನ ಬಾರ ಇಲ್ಲಿ ಈಕಿ ನನ್ನ ಸನ್ನಿಧಾನಕ್ಕ ಬಂದಾಳ ಬಂದಾಳ ನನ್ನ ಸನ್ನಿಧಾನಕ್ಕ ಬಂದ ನನ್ನ ದರ್ಶನ್ ಅದ್ಮೇಲೆ ಈಕಿ ಪ್ರಾಣ ಹೋಗ್ಯದ ಅಂದ್ರೆ ಹಿಂದ್ ಹಿಂಗ ಬಿಟ್ರೆ ಹಿಂದ ಉಳದ ಭಕ್ತರ ಭಕ್ತಿ ಉಳಿಯಂಗಿಲ್ಲ ನನ್ನ ಮೇಲೆ ಭಕ್ತರ ಭರೋಸಾ ಉಳಿಯಂಗಿಲ್ಲ ನನ್ನ ಮ್ಯಾಲ ಹೌದು ಈಕಿ ಜೀವಕಾಳ ತುಂಬಿ ಬರೇ ನಾಲ್ಕು ದಿವಸ ನೀ ತಗೊಂಡ ಬರಬೇಕು ಹೌದು ಅನಕ ತಕ ನಾನು ಸಕ್ಕು ಗತ್ತ ಸೇಮ ತೇಟ ಸಕ್ಕು ಬಾಯಿ ಆಗಿ ಆಕಿಗತ್ಲೆ ಸೀರೆ ಉಟ್ಟ ಆಕೆ ಗಂಡನ ಮನಿ ಒಳಗ್ ಹೋಗಿ ಆಕೆ ಗಾಂಡನ ಮನೆಯಾಗ ಕರೆ ಆಗುತ್ತನ ಅಂದಿವ ಹೌದು ಹೌದು ಅವಾಗ ಹೇಳ್ತಾಳ ಹೆಂಡತಿ ರಕ್ಮಾಬಾಯಿ ಏನಂತ ಹೇಳ್ತಾಳ ತಂಗಿ ಇದೇವ ನನ್ನ ಮಾತು ಕೇಳ್ರಿ ಹೌದ ಯಾಕಂದ್ರೆ ಸೀರಿ ಉಡುದ ಸಸಾರ ಐತಿ ಸಸಾರ ಐತಿ ಸೀರಿ ಉಟ್ಟ ಮೇಲೆ ಸೀರಿ ಸಂಬಾಳಿಸುದು ಬಾಳ ಬಿರಿ ಅದ ಹೌದು ಹೌದು ಸೀರಿ ಹ ಉಡ್ಲಾಕ ಸಸಾರ ಐತಿ ಸಸಾರ ಮೇಲೆ ಬಾಳ ಬಿರಿ ಐತಿ ನನ್ನ ಮಾತು ಕೇಳೋ ಪತಿದೇವ ಸೀರಿ ಸೀರೆ ಅಂದಳ ಅಂದ ರಮಾ ಅಂದಾಗ ಏನ್ ಮಾಡ್ತಾನ ಇಟ್ಟೋಬಾ ಏ ಅದ್ಯಾಕ ಅದ್ಯಾಕಿತ್ತ ನೀ ಜೀವ್ ಕಾಳ ತೊಂಡ್ ಬರು ತುಂಬ ಬರುತ್ತ ನಾ ಸೀರಿ ಉಡಾವ್ನ ಆಕಿ ಮನಿಗ್ ಹೋಗಾವ್ನ ಹೌದು ಹಠಾ ಹಿಡದ ಊಟ ಸೀರಿ ಹಠಾ ಹಿಡದ ಸೀರಿ ಊಟ ಸೀರಿ ಊಟ ಹೋಗಿ ತೇಟ್ ಸಕ್ಕು ಬಾಯಿಯಾಗಿ ಆಕಿ ಗಂಡ ಮನೆಯಾಗ ನಿತ್ತ ಹ ನಿತ್ರಲ್ಲ ತೇಟ ಗಂಡ ಗಾಂಡಮನಿಯಾಗಿ ನಿತ್ತಾ ಹೌದಾ ಮತ್ತೆ ಅವನ ಜೀವ ಕಾಲ ತುಂಬಿಕೊಂಡು ಬರ್ಬೇಕಲ್ಲ ಸಕ್ಕು ಬಾಯಿ ಇದಕ್ಕೆ ಹೌದು ಹೌದ ಸೀರೆ ಊಟ ನಿತ್ತಾಗ ಕಿ ಮನೆಗೆ ಹೋಗಿ ಕ ಯಾವ ದನಗಳ ಹೆಣಕಾಸ ಕಸ ಮುಸುರಿ ರೊಟ್ಟಿ ಒಣಗಿ ಎಲ್ಲಾ ಮಾಡ್ಲಾಕ್ ಹತ್ತ ಎಲ್ಲಾ ಮಾಡ್ಲಾಕ್ರಲ್ಲ ಯಾರ್ ಬಡತಿಗಿ ನಮ್ ನಮ್ಮವ್ವನ ಬಡತೀಗ ಒಂದ ಪೇಟಿಗೆ ಹೌದ್ ಹೌದಲ್ಲ ಕಸಗ ಕಸ ಹುಡುಗಲತ್ ಬಾಂಡೆ ತೊಳಿಲಾತ್ ಅರಿಬಿ ತೊಳಿಲಾಕತ್ ದನಗಳು ಹೆಣ್ ಕಸ ಮಾಡ್ಲಾತ್ ನೀರ್ ತುಂಬಲಾಕತ್ಸರಿ ತಿಳಿ ಎಲ್ಲಾ ಮಾಡ್ಲಾಕ ಬರೀ ಕಸ ಮುಸುರಿನ ಎತ್ತಿರ್ತೇತ್ರಿ ಗಂಡ ಮನೆಯಾಗ ಎತ್ತು ಇರ್ತತ್ರಿ ಆ ಗಾಂಡಗ ಓದಿದ ಈಕಿ ವಿಠಲ ದಾನಿ ಅನ್ನೋದ ಆ ಗಾಂಡ ಗೊತ್ತಿದ್ದೀರಿ ನಮ್ಮ ಮನೆಯಾಗ ಇತ್ತಲ್ಲ ಮಾಳ ಗಾಂಡ ಹೌದ್ರಿ ಇದಕ್ಕ ಗೊತ್ತಿದ್ದೀರಿ ನೀವು ವಿಠಲ ದಾನ ಅನ್ನೋದು ಕರೆ ಇದ್ದಲ್ಲ ಇದನ್ನ ನಾನು ಹ್ಯಾಣ್ತಿನ ಐತತಿ ಇದು ಹೌದು ಸೀರಿ ಉಟ್ಟತಿ ಮ್ಯಾಲ ಒಂದು ಕೊಂಬ ತೊಟ್ಟತಿ ಒಳಗ ಬ್ಯಾರೇನ ಐತಿ ಮರಳಿ ಬರುದು ಇದೊಂದು ಬ್ಯಾರೇನ ಐತಿ ಅಂದಂಗ ತಗದ ಬ್ಯಾರೇನ ಆಗಿತ್ತು ಹೌದವ ಸೀರಿ ಉಟ್ಟಿದ ಕುಬ್ಸ ತೊಟ್ಟಿದ ಸ್ಟೇಟ್ ಸಕ್ಕುನ ಗತ್ಲೆ ಕಾಣತಿದ್ದ ಹೌದ ಈ ಗಂಡ ಬರೇ ಕಸಾ ಮುಸರಿ ಮಾಡುದ್ರೆ ಎಟ್ ದಿವಸ ನಡೀತೈತಿ ಪಂಡ್ರಾಪುರದ ಬಿಟ್ಟಲ್ಲ ಹೌದು ಸೀರಿ ಉಟ್ಟು ಎಲ್ಲ ಮಾಡ್ತಾನ ಪಂತಿ ಜರ ಪರಕ್ ಆಗಲ್ಲ ಕೈತು ಮನೆಯಾಗ ಹ್ಯಾಂಗ್ರಿ ಸಕ್ಕು ಒಂದ ಪದ್ಧತಿ ಇಟ್ಟೋಳ ಗಾಂಡ ಮನೆಯಾಗ ಊಟ ಮಾಡಿ ಮನಕೊಳ್ಳುವಂತ ಟೈಮ್ ಒಳಗ ಗಾಂಡಗ ನಿದ್ದೆತ್ತು ತಕ್ಕ ಗಾಂಡನ ಕಾಲು ಒತ್ತಿ ಮನಗತಿದ್ದಳಕಿ ತಿಂದಳಕಿ ಹೌದು ಹೌದ್ ಪಂಡ್ರಾಪುರದ ಇಟ್ಟಲು ಓದ್ವಲ್ಲ ಅದನ್ನ ನಾವ್ ಇಟ್ಟಲ್ಲದನ್ನ ನಾವ್ ಇವ ಹೌದ್ರಿ ಒಳಗ ತುಂಬಿತ್ತ ನಾವ್ ಇಟ್ಟಲ್ಲದೇ ಜಗದಾಗ ಎಲ್ಲಾರು ನನ್ನ ಕಾಲ ಒತ್ತಾರ ನನ್ನ ಕಾಲಿಗೆ ಬೀಳುತ್ತಾರ ಹೌದು ಮಾ ಇವ್ನ ಕಾಲು ನಾ ಈ ಮಗಂದ ನಾವು ಇವ ಹೌದು ಅವ್ವ ಹಾಂ ನನಗೆ ಹೆಂಡ್ತಿಯದಾಳಿಕೆ ನನಗೆ ಕಾಲು ಒತ್ತುವಳತ್ತ ಅವ್ವ ಹೌದು ಆತ ಒಂದು ದಿವ್ಸ ಹೊತ್ತು ಎರಡು ದಿವ್ಸ ಹೊತ್ತಿ ಇವ ಗಂಡ ಸುಮಕು ಕುಂಡರ್ಲಿಲ್ಲ ಏನು ಮಾಡ್ತಿದ್ರಿ ಯಾಕ ಸಕ್ಕು ಅಂದೀವ್ವ ಹಾಂ ದಿನನಿತ್ಯ ನನಗೆ ಕಾಯಿ ಕೈ ಕಾಲು ಒತ್ತಿ ಮನಗತಿದ್ದಿ ಹೌದಲ್ಲ ಈಗ ನಾಲ್ಕು ದಿವಸ ಆತು ನೋಡ್ಲಾತೀನಿ ಹೌದಾ ಕಂಬಗತೈತಿ ಬಂದು ಬೀಳುತ್ತಿ ನನ್ನ ಕೈ ಕಾಲು ಒತ್ತವ ಅಲ್ಲೆ ಅಂದೀವು ಅವಾಗ ಏನು ಮಾಡ್ತಾನವು ಭಕ್ತರ ಭಕ್ತಿಗೆ ಇವ್ನ ಕಾಲ ಒತ್ತುದ ಬತ್ತು ಯಪ್ಪಾ ನನ್ ಪದರಾಗ ಅಂದಿ ಪಂಡರಾಪುರದ ಇಟ್ಟಲ ಹೌದು ಹೌದು ಒಂದ್ ದಿವಸ ಕೈ ಒತ್ತಿದ ಒತ್ತಿದ ಒಂದ್ ದಿವಸ ಮೈ ಒತ್ತ್ಯದ ಹೇಳಿ ಒತ್ತಿದ ಒಂದ ದಿವಸ ತಲಿ ಒತ್ತಿದ ಹೇಳಿ ಒತ್ತಿದ ಹ್ಞೂ ಎಲ್ಲಾ ಒತ್ತಗೊತ್ ಬಾ ಅಂದ ಖರೆ ಇನ್ನು ಯಾವ ಸುಮ್ಮ ಕುಂಡ್ರಲಿಲ್ಲ ಏನ್ ಮಾಡ್ತಿದ್ರಿ ಮತ್ತ ಒಂದ ಮಗಲಾಗ ಬೆಂಕಿ ಇತ್ತಂದ್ರ ಬೆಂಕಿ ಕರಗಲ್ದ ಬಿಟ್ಟಿತ್ತನ ಕರಗುದಲೇ ರಾತ್ರಿ ಬಾರ ದೋಣಿ ಆತು ಇದು ಗಾಂಡಗ ಕಾಮ ತುಂಬಿ ತುಳಕಲ ಕೈತ ನೋಡಿ ಎಟ್ಟು ದಿವಸ ಕಪ್ಪು ಕುಂಡಿರ್ತಾನ ಇವರೇ ಉಪ್ಪು ಉಂಡಿದ ಮಗ ಹೌದು ಹೌದ್ ಇವ ಗಪ್ಪ ಕುಂಡ್ರಲಿಲ್ಲ ಕುಂಡ್ರಲಿಲ್ಲ ಆಯ್ತು ಬಾರ ದೋಣಿ ಆತು ನನ್ನ ಹೇಳ್ತಿದಾಳ ಅಂತೇಳಿ ಕಾಮ ದೃಷ್ಟಿದಿಂದ ಹೋಗಿ ಲೈಟ್ ಬಂದ್ ಮಾಡವ ನೀವು ಪಂಡ್ರಾಪುರ್ ಇಟ್ಟಲ್ ನನ್ ಗಾತ ಮಾಡ್ತಾನ ತಿ ಓಡಿ ಹೋಗಿ ಹಚ್ಚಾವ ಇದು ಬೆಳತಾನ ಬರೀ ಹಚ್ಚುದು ಹಾರಿಸುದು ಹಚ್ಚುದು ಹಾರಿಸುದು ಹಿಂಗ ನಡೀತೇ ಡ್ಯೂಟಿನ ಇಲ್ಲ ದೂಟಿ ಹೋಗ್ಲಿಲ್ಲ ಅಲ್ಲೇ ಹತ್ತೈತ್ ಸುಟ್ಟ ಹೋಗಿತಿ ಸುಟ್ಟೋಗಿತ್ತು ಸುಟ್ಟ ಹೋಗಿತಿ ಬೇಡ ಇಲ್ಲ ಅಲ್ಲ ಅವಾಗ ಯಾವ ಪಣ್ರಾಪುರದ ವಿಟ್ಟಲು ನಿತ್ತು ವದರ್ಲಾಕತ್ತ ರಕಮಬಾಯಿ ಹಾ ಏನಂತ ಒದರ್ತಾನೆ ತಂಗಿ ಏ ರುಕ್ಮ ನೀ ಹೇಳಿದ್ಯ ನನಗ ಸಿರಿ ಉಡಬೇಡ ಅಂತ ಹೇಳಿ ಹೌದು ನಿನ್ನ ಮಾತು ಕೇಳಿ ಬಿಡ್ಲಿಲ್ಲ ನಾನು ಸಿರಿ ಉಟ್ಟನೆ ಸಿರಿ ಉಟ್ಟನೆ ಸಿರಿ ಉಟ್ಟನೆ ಕರೆ ಸಾಂಬಾರ್ ಸುದು ನನಗೆ ಆಗುವಾತ ಹೌದು ಮಗಾರೆ ಬಿಡವಾ ನಾನು ಬಿಡೋಲ್ಲ ಯಾಕ ನಾನು ಹೆಂಡತಿ ಬಾರಕ ಲಕತ್ತಾನ ಹೌದು ಲೈಟ್ ಆರಿಸಾಣ ಲೈಟ ಆರಿಸಲತ್ತಾನ ಹೌದು ಮಗ ಏಳರೆ ಘಾತ ಮಾಡಿ ಗಿಡಿ ನಾನು ಮೊದಲು ಸಕ್ಕು ಬಾಯಿನ ಕರ್ಕೊಂಡ ಬಾ ಅಂತ ಹೇಳಿ ಸೋಮ ನಮ್ಮ ರಕ್ಮ ಬಾಯಿ ಸಕ್ಕುಬಾಯಿ ಜೀವ ಕಾಳ ತುಂಬಿ ಕರ್ಕೊಂಡ್ ಬಂದಳು ಬರೋಬರಿ ಮುಂದ್ ಹಾಡು ನಿನ್ನ ಜಲಮ ಉದ್ದಾರ ಆಗೈತಿ ಆಕಿ ಜೀವ ಕಾಳ ತಂದ ತುಂಬಿ ಕಟ್ಟಿರ್ಲಿಕ್ಕಂದ್ರೂತಿವ ತೀನು ತೀರಾ ನಾವು ಗಿಲಿ ಈಚಿಗಿಲಿಗಿಲಿಯಾಗಿ ಹೋಗ್ತಿತ್ತು ನಿನ್ನ ಜಲಮ ಅವನ ಕೈಯಾಗ ಕರಿ ಆಯ್ತಿ ನಾವು ಅಟ್ರ ಮೌಲ್ಕ ನೀಟಾರ ಆಗ್ತೈತಿ ನಿಂದ ದಗದ ಬೇರೆ ಆಗ್ತಿತ್ತು ಹೌದೇವಾ ಇಲ್ಲಿ ಪಂಡ್ರಾಪುರದ ಇಟ್ಟಲ್ಲ ಇಟ್ಟಲ್ಲ ದೊಡ್ಡವ ಅಲ್ಲ ನಮ್ಮ ಸೀರೆ ಹುಟ್ಟನು ನಮ್ ಕಮ್ಮಿ ಅದ ನಾವ್ ಕಡಿಮೆ ಇಲ್ಲಿ ಪಂಡ್ರಾಪುರದ ಇಟ್ಟಲ್ ಕಮ್ಮಿ ಮಾಡಿ ಕೊಟ್ಟನಿ ಒಂದ್ ವಿಷಯ ಮಾತಿಗೆ ಮಾತು ಮಾತಾನೆ ಹೌದು ಹೌದೇವ ಏನ ಹನುಮಂತ ಬಾಳ ದೊಡ್ಡವ ಹನುಮಂತ ಬಾಳ ದೊಡ್ಡ ನೋಡಿ ಶನಿನ ಸೋಲ್ಸಿ ಅನತ್ತೀವ ಹಣಮಂತ ಹನುಮಂತ ದೊಡ್ಡವ್ ನಿನಗ್ಯಾನ ಹೌದ್ ನನಗಲ್ಲ ನಾ ಜನ್ಮ ಕೊಟ್ಟದ ಕೂಸದ ಹೌದಾ ಕೇಳಿಮೇವ ஏ ஹனும் அப்பட வந்தி நெத்த மனிர் நன்கொட வல்லப்பா